ಇಂದು ಕಳಸಾಪುರ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿ 24.30 ಲಕ್ಷ ರು ವೆಚ್ಚದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಹಾಗೂ 12 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಿರುವ ಗ್ರಂಥಾಲಯ ಕಟ್ಟಡವನ್ನು ಶಾಸಕರಾದ HD ತಮ್ಮಯ್ಯ ಅವರು ಉದ್ಘಾಟಿಸಿದರು. ಉದ್ಘಾಟನೆಯ ನಂತರ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ರೈತರು, ಬಡವರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಗ್ರಾಮ ಪಂಚಾಯಿತಿ ಕಚೇರಿಗೆ ಬಂದಾಗ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರು ಸ್ಪಂದಿಸಿ ಸಮಸ್ಯೆ ಇತ್ಯರ್ಥಪಡಿಸಲು ಮುಂದಾಗಬೇಕು. ಏಕೆಂದರೆ ಸ್ಥಳೀಯ ಸಂಸ್ಥೆಗಳಾದ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮುಂತಾದವುಗಳಿಗೆ ಸಾರ್ವಜನಿಕರು ಖಾತೆ ಬದಲಾವಣೆ, ಜನನ ಮರಣ ಪ್ರಮಾಣ ಪತ್ರ, ಈ ಖಾತಾ ಸಮಸ್ಯೆಗಳಿಗೆ ಮೊದಲು ಭೇಟಿ ನೀಡುತ್ತಾರೆ. ನಂತರ ಶಾಸಕರು, ಸಚಿವರು, ಸಂಸದರನ್ನ ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳುತ್ತಾರೆ ಎಂದು ಹೇಳಿದರು.
ಗ್ರಾಮ ಪಂಚಾಯಿತಿ ಒಂದು ತುಂಬ ಹಳೇದಾದ್ರಿಂದ ಗ್ರಾಮ ಪಂಚಾಯಿತಿ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಸೇರಿ ನರೇಗಾ ಯೋಜನೆಯಡಿ ಇವತ್ತು 24,30,000 ರೂಗಳ ವೆಚ್ಚದಲ್ಲಿ ಮತ್ತು 8 ಲಕ್ಷ ರೂಪಾಯಿ ವೆಚ್ಚ, 32 ಲಕ್ಷದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ, 12 ಲಕ್ಷ ರೂಪಾಯಿನಲ್ಲಿ ಈ ಒಂದು ಗ್ರಂಥಾಲಯದ ಕಟ್ಟಡವನ್ನು ಕಟ್ಟಿದ್ದಾರೆ. ತುಂಬ ಸುಂದರವಾಗಿ ಚೆನ್ನಾಗಿ ಗ್ರಾಮ ಪಂಚಾಯಿತಿ ಕಟ್ಟಡ ಮತ್ತು ಗ್ರಂಥಾಲಯ ಕಟ್ಟಡ ಮೂಡಿಬಂದಿದೆ. ನೋಡಿ, ಇದರ ಸದುಪಯೋಗವನ್ನು ಕಳಸಾಪುರ ಗ್ರಾಮ ಪಂಚಾಯಿತಿಯ ಎಲ್ಲ ಸಾರ್ವಜನಿಕರು ಈ ಗ್ರಂಥಾಲಯದ ಸದುಪಯೋಗ ಮತ್ತು ಗ್ರಾಮ ಪಂಚಾಯಿತಿ ಕಟ್ಟಡದ ಸದುಪಯೋಗವನ್ನು ಪಡಿಸ್ಕೊಬೇಕು ಅಂತ ಹೇಳ್ತಾ, NREG ಅಂದರೆ ಏನು ಅನ್ನೋದಕ್ಕೆ ಇದೇ ಉದಾಹರಣೆ. ಇನ್ನು ಮುಂದೆ ಈ ರೀತಿ ಈಗಿರ್ತಕ್ಕಂಥ ಹೊಸ ಯೋಜನೆಯಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ಅಲ್ಲ, ಒಂದು ಕಾಂಪೌಂಡು ಕಟ್ಟೋಕ್ಕಾಗಲ್ಲ. ಇವತ್ತು NREGಯಿಂದ ಆ ಹಣದಲ್ಲಿ ಯಾವುದೇ ಸರ್ಕಾರದ ಅನುದಾನಕ್ಕೆ ಕಾಯದೆ NREGಯಿಂದನೇ ಗ್ರಾಮ ಪಂಚಾಯಿತಿ ಕಟ್ಟಡ ಮತ್ತು ಗ್ರಂಥಾಲಯವನ್ನು ನಿರ್ಮಾಣ ಮಾಡೋದು ಭಾಳ ಸಂತೋಷ ಅಂತ ಹೇಳ್ತಾ, ಏನು ಈ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು, ಎಲ್ಲ ಮುಖಂಡರು ಮತ್ತು PDO ಎಲ್ಲರೂ ಸೇರಿ ಕಟ್ಟಡ ಮಾಡಿದ್ದಾರೆ. ಯಾವತ್ತೂ ಗ್ರಾಮೀಣ ಭಾಗದ ರೈತರಿಗೆ, ಗ್ರಾಮೀಣ ಭಾಗದ ಬಡವರಿಗೆ ಗ್ರಾಮ ಪಂಚಾಯತಿನಲ್ಲಿ ಬಂದಾಗ ಅಧ್ಯಕ್ಷರು, PDO ಯಾರೇ ಇರಲಿ ಅವರ ಸಮಸ್ಯೆಗಳನ್ನು ಆಲಿಸ್ಬೇಕು. ಮತ್ತು ಸ್ಥಳೀಯ ಸಂಸ್ಥೆಗಳು ಇವು ನೇರವಾಗಿ ಜನ ಬರೋದೇ ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆಗಳಿಗೆ, ಶಾಸಕರು, ಲೋಕಸಭಾ ಸದಸ್ಯರ ಹತ್ರ ಆಮೇಲೆ ಬರೋದು. ಹಾಗಾಗಿ ಸ್ಥಳೀಯ ಸಮಸ್ಯೆಗಳು ಒಂದು ಖಾತೆ ಆಗಿಲ್ಲ, ಇಲ್ಲ ಅವ್ರ ತಂದೆ ತಾಯಿದು ಡೆತ್ ಸರ್ಟಿಫಿಕೇಟು, ಮಕ್ಕಳದು ಬರ್ತ್ ಸರ್ಟಿಫಿಕೇಟು, ಅಳತೆ, ಈ ಖಾತಾ, ಈ ರೀತಿ ಸ್ಥಳೀಯ ಸಮಸ್ಯೆಗಳಿಗೆ ಬರ್ತಾರೆ. ಬೀದಿ ದೀಪ, ಚರಂಡಿ ದುರಸ್ತಿ, ಚರಂಡಿ ಸ್ವಚ್ಛತೆ, ಈ ಕುಡಿಯೋ ನೀರು, ಈ ಮೂಲಭೂತ ಸೌಕರ್ಯಗಳನ್ನು ಕೇಳಲಿಕ್ಕೆ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಸಾರ್ವಜನಿಕರು ಬಂದಾಗ ಅಧ್ಯಕ್ಷರು ಮತ್ತು PDOಗಳು ಸಮಾಧಾನದಿಂದ ಅವರ ಸಮಸ್ಯೆಗಳನ್ನು ಆಲಿಸಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಅನ್ನೋ ಒಂದು ಸಲಹೆಯನ್ನು ಅವರಿಗೆ ಕೊಡ್ತಾ, ಸ್ಥಳೀಯ ಸಂಸ್ಥೆಗಳು ಚೆನ್ನಾಗಿ ಕೆಲಸ ಮಾಡಿದಾಗ, ಯಾವುದೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಥಳೀಯ ಸಂಸ್ಥೆಗಳು ಚೆನ್ನಾಗಿ ಕೆಲಸ ಮಾಡಿದಾಗ ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿ ಆಗ್ತದೆ ಅಂತೇಳಿ ಮತ್ತೊಮ್ಮೆ ಪತ್ರಕರ್ತರಿಗೆ ಎಲ್ರಿಗೂ, ಊರಿನ ಎಲ್ಲ ಇವತ್ತು ಸ್ವಸಹಾಯ ಸಂಘದವರು, ಆಶಾ ಕಾರ್ಯಕರ್ತರು ಮತ್ತು ಊರಿನ ಎಲ್ಲ ಹಿರಿಯರು, ಮುಖಂಡರು ಎಲ್ಲ ಭಾಗವಹಿಸಿದ್ದಾರೆ. ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.
ಇನ್ನು ನರೇಗಾ ಯೋಜನೆಯ ಬಗ್ಗೆ ಮಾತನಾಡಿದ ಅವರು, ನರೇಗಾ ಯೋಜನೆಯ ಶಕ್ತಿಯನ್ನ ಕುಗ್ಗಿಸಲಾಗಿದೆ. ಮೊದಲು 90-10% ಇದ್ದದ್ದನ್ನ ಹೊಸ ನಾಮಕರಣದ ಯೋಜನೆ ಜಾರಿಯಾದರೆ 60-40% ಆಗುತ್ತದೆ. ಇದನ್ನು ವಿರೋಧಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಈಗಾಗಲೇ ರಾಜ್ಯಾದ್ಯಂತ ಹೋರಾಟ ರೂಪಿಸಿ ವಾಪಸ್ ಪಡೆಯುವಂತೆ ಒತ್ತಾಯಿಸಲಾಗುವುದು ಎಂದರು. ಮತ್ತು ಈ ಬಗ್ಗೆ ನಾಳೆಯಿಂದ ನಡೆಯಲಿರುವ ವಿಧಾನಮಂಡಲ ಅಧಿವೇಶನದಲ್ಲಿ ಚರ್ಚಿಸಿ ರೂಪುರೇಷೆಗಳನ್ನು ಸಿದ್ಧಪಡಿಸಲು ನಿರ್ಧರಿಸಲಾಗಿದೆ ಎಂದರು.
ಅಲ್ಲ, ಅದು ಈಗಾಗಲೇ ನಮ್ಮ ಪಕ್ಷ ರಾಜ್ಯದಾದ್ಯಂತ ಪ್ರತಿಭಟನೆಯೂ ಮಾಡ್ತಾ ಇದೆ. ಯಾಕೆಂದರೆ ಮಹಾತ್ಮ ಗಾಂಧಿ ಹೆಸರಲ್ಲಿದ್ದಂಥ ಈ ನಮ್ಮ ನರೇಗಾ ಯೋಜನೆನ ಒಂದು ಹೆಸರು ಬದಲಾವಣೆ ಮಾಡಿದ್ದು, ಇನ್ನೊಂದು ಅದರಲ್ಲಿರ್ತಕ್ಕಂಥ ಶಕ್ತಿನ ತೆಗೆದಿರೋದು. ಯಾಕೆ ಅಂತೇಳಿದರೆ ಹಿಂದೆ 90-10 ಇತ್ತು ಕೇಂದ್ರದ್ದು ರಾಜ್ಯದ್ದು ಪಾಲು, ಈಗ 60-40 ಮಾಡಿದ್ದಾರೆ. ಅದರ ಜೊತೆ ಹಿಂದೆ ಫಲಾನುಭವಿಗಳಿಗೆ, ರೈತರಿಗೆ ತೋಟಗಾರಿಕಾ ಬೆಳೆ, ತೆಂಗು, ಅಡಿಕೆ ಮತ್ತು ಯಾವುದೇ ತೋಟಗಾರಿಕಾ ಬೆಳೆನ ಬೆಳೆದ್ರೆ ಆ ಬೆಳೆಗೆ ಗಿಡ ಹಾಕಲಿಕ್ಕೆ ಸಬ್ಸಿಡಿನ ಕೊಡ್ತಾಯಿದ್ರು, ಪ್ರೋತ್ಸಾಹಧನನ ಕೊಡ್ತಾಯಿದ್ರು ಈ ನರೇಗಾ ಯೋಜನೆಯಡಿ. ಅದನ್ನು ತೆಗೆದಿದ್ದಾರೆ. ಆಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರು ಅಧ್ಯಕ್ಷರಿಗೆ ಈಗ ಇಲ್ಲಿವರೆಗೂ ಗೊತ್ತಿಲ್ಲ, ಈಗ ಗೊತ್ತಾಗುತ್ತೆ ಈ ಕಾಯ್ದೆ ಆದಮೇಲೆ. ಯಾಕೆಂದರೆ ಅವರು ಇಲ್ಲಿವರೆಗೂ ಅವರೇ ಸ್ವಶಕ್ತಿಯಿಂದ ಕೆಲಸ ಮಾಡ್ತಾಯಿದ್ರು, ಅವರೇ ನರೇಗಾದಲ್ಲಿ ಚರಂಡಿ ಮಾಡಿಸ್ತಾಯಿದ್ರು, ಅವರೇ ನರೇಗಾದಲ್ಲಿ ತೋಟಗಾರಿಕಾ ಬೆಳೆಗಳಿಗೆ ಸಬ್ಸಿಡಿ ಕೊಡಿಸ್ತಾಯಿದ್ರು. ಇನ್ನು ಮುಂದೆ ಕಷ್ಟ ಆಗ್ತದೆ. ಆಮೇಲೆ ಇಲ್ಲಿವರೆಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಗ್ರಾಮ ಪಂಚಾಯಿತಿನಲ್ಲೇ ಆ್ಯಕ್ಷನ್ ಪ್ಲಾನ್ನ ನರೇಗಾದನ್ನ ಮಾಡ್ತಾಯಿದ್ರು. ಇನ್ನು ಮುಂದೆ ಯಾವುದೇ ಆ್ಯಕ್ಷನ್ ಪ್ಲಾನ್ ಮಾಡೋದಾದ್ರು ಕೇಂದ್ರ ಸರ್ಕಾರದ ಅನುಮತಿ ತಗೊಬೇಕು. ಹಾಗಾಗಿ ಇದು ಸಾರ್ವಜನಿಕರಿಗೆ, ರೈತರಿಗೆ ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ, ಸ್ಥಳೀಯ ಸಂಸ್ಥೆಗೆ ಒಂದು ದೊಡ್ಡ ಆಘಾತ ಮಾಡುತ್ತೆ ಈ ಕಾಯ್ದೆ. ನಾವು ನಮ್ಮ ಪಕ್ಷ ರಾಜ್ಯದಲ್ಲೂ ಇದ್ರ ಬಗ್ಗೆ ಒತ್ತಡ ಹೇರ್ತಾ ಇದೆ. ಈಗಾಗಲೇ 22ನೇ ತಾರೀಕಿಂದ ನಾಳೆಯಿಂದ ಸಮಗ್ರ ಚರ್ಚೆಗೆ ವಿಧಾನಮಂಡಲದಲ್ಲೂ ಅಧಿವೇಶನ ಕರೆದಿರೋದ್ರಿಂದ ಅಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿ.
ಈ ಕಾರ್ಯಕ್ರಮದಲ್ಲಿ ಕಳಸಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿವರತ್ನ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಚೇತನ್ ಕುಮಾರ್, ಮುಖಂಡರಾದ ಪರಮೇಶ್, ವಿಶ್ವನಾಥ್, ಶ್ವೇತಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Isiri Today, voice of democracy.